ವೀಕ್ಷಕರೇ, ಒಂದು ಸುದ್ದಿಯ ಇಂಪ್ಯಾಕ್ಟ್ ಹೇಗಿರುತ್ತೆ ಅಂದರೆ ಅದನ್ನು ನಾವು ಲೈವ್ ಆಗಿ ಈಗ ನಿಮಗೆ ತೋರಿಸ್ತೇವೆ. ಇದು ನಾನು ಈಗ ಇರ್ತಕ್ಕಂಥ ಜಾಗ ದಾವಣಗೆರೆಯ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ನಾನು ಇರ್ತಕ್ಕಂಥ ಜಾಗ. ಈಗ ಇದು ದಾವಣಗೆರೆಯ ಪಿ ಬಿ ರಸ್ತೆಯ ಪಕ್ಕದಲ್ಲಿ B S N L signal ಅಂತ ಏನು ಕರಿತೀವಿ, ಆ ಜಾಗದಲ್ಲಿ ನಾನು ಇರ್ತಕ್ಕಂಥದ್ದು. ಇಲ್ಲಿ ವಿಶೇಷ ಏನಪ್ಪ ಅಂದರೆ ಅಂದರೆ ಈ ಜಾಗಕ್ಕೆ ನಾನು ಯಾಕಪ್ಪ ಇಲ್ಲಿ ಬಂದಿದ್ದೀನಿ ಅಂದರೆ, ಕೆಲ ದಿನಗಳ ಹಿಂದೆ ಅಂದರೆ ಎರಡರಿಂದ ಮೂರು ದಿನಗಳ ಹಿಂದೆ ಈ ಜಾಗದ ಬಗ್ಗೆ ನಮ್ಮ the right news Kannada ವಾಹಿನಿಯಲ್ಲಿ ಒಂದು ಸುದ್ದಿ ಬಂದಿತ್ತು. ಅದೇನಪ್ಪ ಅಂದರೆ, ಈ ಜಾಗದಲ್ಲಿ ನೀವು ನೋಡ್ತಾ ಇದ್ದೀರಾ, ಇದು ಇದು ನಾನೀಗ ತೋರಿಸ್ತಿರಕ್ಕಂಥ ಜಾಗ. ಇಲ್ಲಿ ಒಂದು ಕಟ್ಟೆ ಸುಮಾರು ಒಂದು ಎರಡು ಅಡಿಗಳಷ್ಟು ಒಂದು ಈ ಜಾಗದಲ್ಲಿ ಕಟ್ಟೆ ನಿರ್ಮಾಣ ಆಗಿತ್ತು. ಆ ಕಟ್ಟೆ ನಿರ್ಮಾಣ ಆಗಿದ್ದರಿಂದ ಈ ರಿಂಗ್ ರೋಡಿಂದ ಬರ್ತಕ್ಕಂಥ ವಾಹನಗಳು ಬಲಭಾಗಕ್ಕೆ ಆ ಕಟ್ಟೆ ಕಾಣಿಸ್ತಾ ಇರಲಿಲ್ಲ. ಬಲಭಾಗಕ್ಕೆ ತಿರುಗಿಸಿದಾಗ ಈ ಜಾಗದಲ್ಲಿ ಪ್ರತಿದಿನ ಒಂದಿಲ್ಲ ಒಂದು ವಾಹನ ಅಪಘಾತ ಆಗ್ತಾ ಇತ್ತು. ಅದರಿಂದ ಲಕ್ಷಾಂತರ ರೂಪಾಯಿ ವಾಹನ ಸವಾರರಿಗೆ, ವಾಹನ ಮಾಲೀಕರಿಗೆ ಸಂಕಷ್ಟದಲ್ಲಿ ಆಗ್ತಾ ಇತ್ತು. ಏನಪ್ಪ ಪ್ರಾಬ್ಲಮ್ ಅಂದರೆ, ಈ ಒಂದು ಕಟ್ಟೆ ಒಂದು ಎರಡು ಎರಡರಿಂದ ಮೂರು ಅಡಿ ಎತ್ತರದಲ್ಲಿ ಇರ್ತಕ್ಕಂಥ ಕಟ್ಟೆಗೆ ಬಲಭಾಗದಿಂದ ಬರ್ತಕ್ಕಂಥ ವಾಹನಗಳು ಡಿಕ್ಕಿಯಾಗಿ ಕೆಳಗೆ ಇಂಜಿನ್ ಒಡೆದು ಹೋಗಿ ಅದಕ್ಕೆ ಸಾಕಷ್ಟು ಹಾನಿ ಈ ಒಂದು ವಾಹನ ಮಾಲೀಕರಿಗೆ ಆಗ್ತಾ ಇತ್ತು. ಇದರ ಬಗ್ಗೆ ಏನಾಯಿತು ಅಂದರೆ, ಇತ್ತೀಚೆಗೆ ಅಂದರೆ ಎರಡು ಎರಡು ದಿನಗಳ ಹಿಂದೆ ಇದೇ ಇದೇ ಜಾಗದಲ್ಲಿ ಒಂದು ಬ್ರೇಜಾ ಕಾರು ಅಪಘಾತಕ್ಕೆ ಒಳಗಾಗಿ ಆ ಬ್ರೇಜಾ ಕಾರಿನ ಇಂಜಿನ್ ಸಂಪೂರ್ಣವಾಗಿ ಒಡೆದು ಹೋಗಿ ಸಾಕಷ್ಟು ಅನಾಹುತವಾಗಿ ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಆಗಿರಲಿಲ್ಲ. ಹಾಗಾಗಿ ನಮ್ಮ the right news Kannada ವಾಹಿನಿ ಈ ಜಾಗದಲ್ಲಿ ಲೈವನ್ನು ಮಾಡಿ ಅಧಿಕಾರಿಗಳಿಗೆ ಎಚ್ಚೆತ್ತುಕೊಳ್ಳುವ ಹಾಗೆ ಸುದ್ದಿಯನ್ನು ಪ್ರಸಾರ ಮಾಡಿದ್ವಿ. ಆ ಸುದ್ದಿಯ ಇಂಪ್ಯಾಕ್ಟ್ ಆಗಿ ಕೇವಲ ಒಂದೇ ದಿನದಲ್ಲಿ ನೀವು ಒಂದೇ ದಿನದಲ್ಲಿ ನಮ್ಮ ಸುದ್ದಿಯ ಇಂಪ್ಯಾಕ್ಟಿಂದ ಇವತ್ತು ಆ ಕಟ್ಟೆ ಸಂಪೂರ್ಣವಾಗಿ ನೆಲಸಮ ಮಾಡಲಾಗಿದೆ. ಈ ಜಾಗದಲ್ಲಿ ನೋಡ್ತಾ ಇದ್ದೀರಾ, ನಾನು ತೋರಿಸ್ತಿರ್ತಕ್ಕಂಥ ಜಾಗ ಅದೇ ಕಟ್ಟೆ ಜಾಗ. ಇದು ಸುಮಾರು ಎರಡೂವರೆ ಹೈಟ್ ಅಡಿ ಹೈಟ್ ಇರ್ತಕ್ಕಂಥ ಕಟ್ಟೆ. ಕೇವಲ ಒಂದು ದಿನ ನಮ್ಮ ಸುದ್ದಿವಾಹಿನಿಯಲ್ಲಿ ಬರ್ತಕ್ಕಂಥ ಇಂಪ್ಯಾಕ್ಟಿಂದ ಇವತ್ತು ಆ ಕಟ್ಟೆಯನ್ನು ನೆಲಸಮ ಮಾಡಲಾಗಿದೆ. ಇದು ಆ್ಯಕ್ಚುಲಿ ಏನಂದರೆ, ಈ ಒಂದು ಜಾಗದಲ್ಲಿ ವಾಹನಗಳು ಏನು ಈ ಜಾಗದಲ್ಲಿ ರೈಟ್ ಟರ್ನ್ ಅಂದರೆ ಯೂ ಟರ್ನ್ ಅಥವಾ ರೈಟ್ ಟರ್ನ್ ಅಂತ ಏನಿದೆ ಕರಿತೀವಿ ನಾವು, ತಗೊಳ್ತಾ ಇದ್ವು. ಆ ಜಾಗದಲ್ಲಿ ಸಾಕಷ್ಟು ತೊಂದರೆ ಆಗ್ತಾ ಇತ್ತು. ಈಗ ಈ ಜಾಗ ಸಂಪೂರ್ಣವಾಗಿ ಕ್ಲಿಯರ್ ಆಗಿದೆ. ಅಂದರೆ ವಾಹನ ಸಂಚಾರರಿಗೆ ಆಗ್ತಿರ್ತಕ್ಕಂಥ ತೊಂದರೆ ನಿವಾರಣೆ ಆಗಿದೆ. ಇದು ನಮ್ಮ ಸುದ್ದಿವಾಹಿನಿಯಲ್ಲಿ ಬಂದಿರತಕ್ಕಂಥ ಒಂದು ಇಂಪ್ಯಾಕ್ಟ್ ಅಂತಲೇ ಹೇಳ್ಬೋದು. ಇದರಿಂದ ಸ್ಥಳೀಯ ಕಾರ್ಪೊರೇಟರ್ ಆಶಾ ಉಮೇಶ್ರವರು, ಸ್ಥಳೀಯ ಕಾರ್ಪೊರೇಟರ್ ಆಗಿರ್ತಕ್ಕಂಥ ಆಶಾ ಉಮೇಶ್ರವರು ನಮ್ಮ ಸುದ್ದಿವಾಹಿನಿಯ ಒಂದು ಸುದ್ದಿಯನ್ನು ನೋಡಿ ಅದರ ಇಂಪ್ಯಾಕ್ಟ್ ಆಗಿ ಅವರು ಇವತ್ತು ಇದನ್ನು ಬೆಳಿಗ್ಗೆ ನೆಲಸಮ ಮಾಡಲಾಗಿದೆ. ಸಂಪೂರ್ಣವಾಗಿ ಅದನ್ನು ನೆಲಕ್ಕೆ ಏನು ತೊಂದರೆ ಆಗ್ತಾ ಇತ್ತು ಅದನ್ನು ನಿವಾರಣೆ ಮಾಡಲಾಗಿದೆ. ಹಾಗಾಗಿ ನಮ್ಮ the right news ವಾಹಿನಿಗೆ ಇಲ್ಲಿನ ಸಾಕಷ್ಟು ಸ್ಥಳೀಯರಾಗಿರ್ಬೋದು, ವಾಹನ ಸವಾರರಾಗಿರ್ಬೋದು, ನಮ್ಮ ರೈಟ್ ನ್ಯೂಸ್ ವಾಹಿನಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ಈ ಜಾಗದಲ್ಲಿ ಏನು ಕಟ್ಟೆ ಇತ್ತಲ್ಲ ಸರ್, ನಾನು ಈ ಕಟ್ಟೆ ಇತ್ತಲ್ಲ ಈ ಜಾಗದಲ್ಲಿ, ಅದು ಸಾಕಷ್ಟು ಟ್ರಾಫಿಕ್ಕಿಗೆ ಕಿರಿಕಿರಿ ಆಗ್ತಾ ಇತ್ತು, ತೊಂದರೆ ಆಗ್ತಾ ಇತ್ತು ವಾಹನ ಸವಾರರಿಗೆ. ಇದು ನಮ್ಮ ಸುದ್ದಿವಾಹಿನಿಯ ಇಂಪ್ಯಾಕ್ಟಿಂದ ಇವತ್ತು ಕಟ್ಟೆಯನ್ನು ನೆಲಸಮ ಮಾಡಲಾಗಿದೆ. ಏನು ಹೇಳ್ತಾರೆ ಸರ್ ಇದು?
ಆ, ನಮಸ್ಕಾರ. ಫಸ್ಟ್ ನಾನು thanks ಹೇಳೋದಂತೆ the right news times. ನಿನ್ನೆ ಕೇವಲ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆಗೆ ರೈಟ್ ಟೈಮ್ಸ್ನಲ್ಲಿ ಸುದ್ದಿ ಬಂದಿತ್ತು. ಸಾವಿರಾರು ಜನ ವೀಕ್ಷಣೆ ಮಾಡಿಬಿಟ್ಟು ನಮ್ಮ ನಗರ ಪಾಲಿಕೆಯ ಆಶಾ ಉಮೇಶ್ ಅವರು ಅವ್ರಿಗೆ ಫೋನ್ ಮಾಡಿದ್ದಕ್ಕೆ ಬೆಳಗ್ಗೆನೆ ಇಮಿಡಿಯೇಟ್ಲಿ ಆರು ಗಂಟೆಗೆ ತಮ್ಮ ಎಲ್ಲ ಕೆಲಸಗಳನ್ನು ತಮ್ಮ ಎಲ್ಲ ಕೆಲಸಗಳನ್ನು ಬಿಟ್ಟು ಬೆಳಗಿನ ಜಾವ ಈ ಥರ ತೊಂದರೆ ಆಗ್ತಿದೆ, ಪ್ರತಿ ಸರಿ ಗಾಡಿ ಆಕ್ಸಿಡೆಂಟ್ ಆಗ್ತಾ ಇದೆ, ಸಾವಿರಾರು ರೂಪಾಯಿ ಲಕ್ಷಾಂತರ ರೂಪಾಯಿ ಲಾಸ್ ಆಗ್ತಿದೆ ಅಂತ ನಾನು ಅಣ್ಣರಿಗೆ ಗಮನಕ್ಕೆ ತಂದಾಗ ಬೆಳಗಿನ ಜಾವ ಆರು ಗಂಟೆಗೆ ಎಲ್ಲ ಕೆಲಸಗಳನ್ನು ಬಿಟ್ಟು ಫಸ್ಟ್ ಬಂದು ಈ ಕೆಲಸ ಮಾಡಿದ್ದಾರೆ. ನಾನು ಇಷ್ಟಪಡೋದೇನೆಂದರೆ ನಮ್ಮ ಉಮೇಶ್ನವರು ಇಡೀ ನಮ್ಮ ವಾರ್ಡ್ ಏನಿದೆ ಅಲ್ಲ, ಬೆಳಗಿನ ಜಾವ ಆರು ಗಂಟೆಯಿಂದ ಸುಮಾರು ಹನ್ನೊಂದುವರೆ ಹನ್ನೆರಡು ಗಂಟೆ ಎಲ್ಲ ವಾರ್ಡ್ನಲ್ಲಿ ಅಡ್ಡಾಡ್ಕೊಂತ ಒಂದು ಒಳ್ಳೆ ಕೆಲಸಗಳನ್ನು ಮಾಡ್ತಾಯಿದ್ದಾರೆ. ಮತ್ತೊಂದು ನಮ್ಮ ನಗರ ಪಾಲಿಕೆಯ ಮಾಜಿ ಉಪಾಧ್ಯಕ್ಷರಾದ ಎ ನಾಗರಾಜ್ ಅವರು, ಅಣ್ಣರು, ಅಣ್ಣರಿಗೂ ನಾನು ಫೋನ್ ಮಾಡಿ ತಿಳಿಸಿದೆ. ಅಣ್ಣರು ಇಮಿಡಿಯೇಟ್ಲಿ ಕಾನ್ಫರೆನ್ಸ್ ತಂದು ಉಮೇಶ್ನವ್ರ ಫೋನ್ ತಂದು ಬೆಳಗ್ಗೆನೇ ಈ ಥರ ಸುದ್ದಿನಲ್ಲಿ ಬಂದಿದೆ, ನ್ಯೂಸ್ನಲ್ಲಿ ಬಂದಿದೆ, ಇದು ಇಮಿಡಿಯೇಟ್ಲಿ ನಿಂತಿದ್ದು ಬೆಳಗ್ಗೆನೇ ಇದು ತೆಗ್ಸಿ ಕ್ಲಿಯರ್ ಮಾಡಬೇಕಂತ ಹೇಳಿದ್ದಾರೆ. ನಾನು ನನ್ನ ನಗರ ಪಾಲಿಕೆ ಸದಸ್ಯರ ಉಮೇಶ್ ಆಶಾ ಉಮೇಶ್ ಅವರಿಗೆ ನಾನು ಥ್ಯಾಂಕ್ಸನ್ನು ಬಯಸ್ತೇನೆ ಮತ್ತು ನಮ್ಮ ಎ ನಾಗರಾಜ್ ಅವರಿಗೂ thanks ತಿಳಿಸ್ತೇನೆ ಮತ್ತು ನಿಮ್ಮ ನ್ಯೂಸ್ ರೈಸ್ ಟೈಮರು ನಾನು ಕೃತಜ್ಞತೆ ಸಲ್ಲಿಸುತ್ತೇನೆ. ಈ ನಮ್ಮ
ಸರ್, ಇದು ಆ್ಯಕ್ಚುಲಿ ಏನಂದರೆ ಈ ಜಾಗದಲ್ಲಿ ಒಂದು ಕಟ್ಟೆ ಏನಿದೆ ಸುಮಾರು ವರ್ಷದಿಂದ ಇತ್ತು. ಇದು ಸಾಕಷ್ಟು ತೊಂದರೆ ಕೂಡ ಕೊಡ್ತಾ ಇತ್ತು, ಸಾರ್ವಜನಿಕರಿಗೆ ಕಿರಿಕಿರಿ ಆಗ್ತಾ ಇತ್ತು. ಇದು ನಮ್ಮ ಸುದ್ದಿವಾಹಿನಿಯಲ್ಲಿ ಮೊನ್ನೆ ಪ್ರಸಾರ ಆಯಿತು. ಅದು ನಿಮಗೆ ಹೇಗೆ ಸುದ್ದಿ ತಿಳಿತು ಸರ್? ಅದನ್ನು ಏನು ನೀವು ಇದು ಕ್ರಮ ತಗೊಂಡಿದ್ದೀರಿ ಸರ್?
ಅದು ಸುಮಾರು ಇಲ್ಲಿ ಆಗಕ್ಕೆ ಕಾರಣ ಇಲ್ಲೊಂದು ಐಮ್ಯಾಕ್ಸ್ ಒಂದು ಲೈಟ್ ಹಾಕಿದ್ವಿ.
ಸ್ಮಾರ್ಟ್ ಸಿಟಿ.
ಐಮ ಸ್ಮಾರ್ಟ್ ಸಿಟಿಯವ್ರು ಹಾಕಿರೋದ್ರಿಂದ ಅದು ಸ್ವಲ್ಪ ಇಲ್ಲಿ ನಮ್ಮ ಈ ಸಂಗೊಳ್ಳಿ ರಾಯಣ್ಣ ಸ್ಟ್ಯಾಚು ಅಂತ ಇರೋದಾಗ ಅದ್ರ ಆಪೋಸಿಟ್ನಲ್ಲಿ ಸ್ವಲ್ಪ ಸಮಸ್ಯೆ ಆಗಿರೋದಕ್ಕೆ ಅದಕ್ಕೊಂದು ಅರ್ಜಿ ಕೊಟ್ಟು ಎಕ್ಸ್ಟೆಂಡ್ ಮಾಡಿದ್ವಿ ಒಂದು ಹದಿನೈದು ಹದಿನೈದು ಆ ಕಡೆಗೆ. ಆ ತೆಗ್ದಲ್ಲಿ ತೆಗ್ದಿದ ಮೇಲೆ ಅದನ್ನು ಕಟ್ಟೆನ ಹೊಡೆದಾಕ್ಬೇಕಾಗಿತ್ತು. ಅದೇನು ಮಿಸ್ಟೇಕ್ ಆಯಿತು ಅಧಿಕಾರಿಗಳದಾಗ ಹಾಗೆ ಬಿಟ್ಟಿದ್ರು. ಹಂಗಾಗಿ ಮೊನ್ನೆ ಏನು ರೈಟ್ಸ್ ನ್ಯೂಸನ್ನು ಇವರು ಒಂದು ಮೆ ಮೆಸೇಜ್ ಏನು ಪಾಸ್ ಮಾಡಿದರು ಸಾರ್ವಜನಿಕರಿಗೆ ಆಗಲಿ ನಮಗೆ ಆಗಲಿ ಪ್ರಶ್ನೆ ಮಾಡಿದಾಗ ಅದು ಸಾರ್ವಜನಿಕರಿಗೆ ಆ ಒಳ್ಳೊಳ್ಳೆ ಕಾರ್ಗಳಿಗೆ ಹೊಡ್ತ ಬಿದ್ದು ಸುಮಾರು ದುಡ್ಡು ವೆಚ್ಚ ಆದಾಗ ಪಾಪ ಅವರ ಮಾಲೀಕರಿಗೆ, ಕಾರ್ ಮಾಲೀಕರು ಸುಮ್ಮ ವ್ಯಥೆಪಟ್ಟು ಈ ರೈಟ್ಸ್ ನ್ಯೂಸ್ ಅವರಿಗೆ ಏನು ಒಂದು ವಿಷಯ ತಿಳಿಸಿದಾಗ ಬಂದವರೆಲ್ಲ ಇಲ್ಲಿ ವಿಷಯಗಳನ್ನ ನಾವು ಕಲೆಕ್ಟ್ ಮಾಡ್ಕೊಂಡು ಒಂದು ಒಂದು ಪ್ರಸ್ತಾಪ ಮಾಡಿದ್ದಾರೆ. ಅವ್ರಿಗೆ ಹೃದಯಪೂರ್ವಕವಾಗಿ ವಂದನೆಗಳು ಸಲ್ಲಿಸ್ತೀವಿ ರೈಟ್ಸ್ ನ್ಯೂಸ್ನವರಿಗೆ. ಹಾಗಾಗಿ ಇದನ್ನು ನಿನ್ನೆ ಡಿ ಎಚ್ ಮುನ್ನಾ ಸಾಹೇಬ್ರವರು ಒಂದು ಏನಾಗಣರ ಮುಖಾಂತರ ನನಗೆ ಒಂದು ಮೆಸೇಜ್ ಕೊಟ್ಟಾಗ ನಾನು ತಕ್ಷಣ ಈಗ ಸುಮಾರು ಒಂದು ಎರಡು ದಿನ ಆಗಿದ್ದು, ಎರಡು ಮೂರು ಆಗಿದ್ದವು. ಹಾಗಾಗಿ ನಾನು ನಿನ್ನೆ ನಾನು ಲೇಟಾಗಿ ಮಾಡಲಿಲ್ಲ. ಯಾಕಂದರೆ ಅಧಿಕಾರಿಗಳು ಕಾಂಟ್ಯಾಕ್ಟ್ ಮಾಡಿ ಅದು ಅಧಿಕಾರಿಗಳ ಮುಖಾಂತರ ಇವತ್ತು ಬೆಳಗ್ಗೆನೆ ಅದನ್ನೇನು ಆ ಕಟ್ಟೆಯನ್ನು ಹೊಡೆದಾಕಿ ನೆಲಸಮ ಮಾಡಿ ಜನ ಸಾರ್ವಜನಿಕರಿಗೆ ಓಡಾಡಲಿಕ್ಕೆ ಅಥವಾ ಬ ಕಾರು ಏನು ಅನುಕೂಲ ಮಾಡಿಕೊಟ್ಟಿದ್ದೀವಿ. ನನ್ನ ಇನ್ನೊಂದೇನು ವಿಷಯ ಏನಪ್ಪ ಅಂದರೆ, ಇದು ನ್ಯೂಸ್ ಬರೋಕ್ಕಿಂತ ಮುಂಚೆನೇ ನಾವು ಮಾಡಬೇಕಾಗಿದ್ದ ಕೆಲಸಗಳು ಇವೆಲ್ಲ. ನ್ಯೂಸ್ ಬಂದಾಗ ಮಾಡೋ ಕೆಲಸ ಇದೆಲ್ಲ. ಅದು ನಮಗೆ ನಮಗೂ ನಮ್ಮ ಕಾರ್ಪೊರೇಟ್ರು ನಮ್ಮ ನಮ್ಮ ಸಮೇತನೂ ಸಾರ್ವಜನಿಕರ ಸಮೇತ ಅಧಿಕಾರಿಗಳ ಸಮೇತ ಇದು ನಾವು ತಿಳ್ಕೊಬೇಕಾಗ್ತದೆ. ಯಾಕಂದರೆ ನ್ಯೂಸ್ ಬಂದಾಗ ಮಾ ಕೆಲಸ ಮಾಡೋದು ಅಷ್ಟೇ ಅಲ್ಲ, ಅದಕ್ಕಿಂತ ಮುಂಚೆ ನಾವು ಸಾರ್ವಜನಿಕರ ಪರವಾಗಿ ಕೆಲಸ ಮಾಡಿ ಅವ್ರಿಗೆ ಒಳ್ಳೇದನ್ನು ನಾವು ಮಾಡೋದು ನಮ್ಮ ಡ್ಯೂಟಿ. ನೆಕ್ಸ್ಟು ಯಾವುದೇ ಈ ಥರ ಅವ್ರ ಘಟನೆ ನಡೆದಂಗೆ ಈ ಥರ ಘಟನೆ ನಡೆದಂಗೆ ನಾವು ಎಲ್ಲ ವಾರ್ಡಲ್ಲಿ ಸರಿ ಮಾಡಲಿಕ್ಕೆ ಒಂದು ಪ್ರಯತ್ನ ಮಾಡ್ತೀನಿ. ಇಲ್ಲಿ ಇಲ್ಲಿ ಬಂದು ಈ ನ್ಯೂಸ್ ಮಾಡಿ ಎಲ್ಲರಿಗೂ ಅವೇರ್ನೆಸ್ ಮಾಡಿರೋದಕ್ಕೆ ರೈಟ್ಸ್ ನ್ಯೂಸ್ನವರಿಗೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳು ಸಲ್ಲಿಸಿ ಮುತ್ತ ಸಲ್ಲಿಸ್ತೇನೆ. Thank you.
ಇದು ನಮ್ಮ ಧನ್ಯವಾದಗಳನ್ನು ಹೇಳ್ತಾ ಇದ್ದಾರೆ. ಇಲ್ಲಿ ಸರ್, ಇದು ಈ ಎಷ್ಟು ವರ್ಷದಿಂದ ಆಗ್ತಾ ಇದೆ ಸರ್ ತೊಂದರೆ ಇದು?
ಸುಮಾರು ಒಂದು ಎರಡು ವರ್ಷದಿಂದ ಆಗ್ತಾ ಇದೆ.
ಏನಾಗ್ತಾ ಇದೆ ಸರ್ ಇಲ್ಲಿ?
ತುಂಬ ಗಾಡಿಗಳು, ಈ ಊರಿನ ಗಾಡಿ ಅಲ್ಲ ಅದು, ಈಗ ಬೇರೆ ಕಡೆ ಬಂದ ಯೂ ಟರ್ನ್ ಹೊಡಿತಾರೆ. ಇಲ್ಲಿ ಹೋಟ್ಲಿದೆ, ಅವ್ರು ನೋಡಲ್ಲ.
ಹಾಂ ಸರ್.
ಯೂ ಟರ್ನ್ ಹೊಡೆದಾಗ ಆ ಕಟ್ಟೆ ಮೇಲೆ ಏರ್ಸಿ ನಿಲ್ಲಿಸೋದು. ತುಂಬ ಗಾಡಿಗಳು ನಾವು ಇಲ್ಲೇ ಮುಂದೆ ಇಂಡಿಯನ್ ಕಾರ್ಸ್ ಅಂತಿದೆ, ಇಲ್ಲೇ ಮುಂದಿದ್ದಿದ್ದು ನಾವು ಬಂದು ಅದು ಏನೋ ಪ್ರಯತ್ನ ಮಾಡಿ ಹಿಂದೆ ತೆಗೆದು ಅದು ತೆಗೆದು ನೋಡಿದಾಗ ಅಲ್ಲ ಒಂದು ಲಕ್ಷ ರೂಪಾಯಿ, ಒಂದೂವರೆ ಲಕ್ಷ ರೂಪಾಯಿ ಈ ಥರದ ಒಂದು ಡ್ಯಾಮೇಜ್ ಆಗ್ತಾ ಇತ್ತು. ಸುಮಾರು ಧನ್ಯವಾದಗಳು ರೈಟ್ ನ್ಯೂಸ್ ಅವರಿಗೆ, ಇದೊಂದು ಒಳ್ಳೆ ಕಾರ್ಯ ಮಾಡಿದ್ದೀರಿ, ಇಂಥದ್ದು ಮುಂದೆ ಒಳ್ಳೆ ಕಾರ್ಯ ಮಾಡಲಿ ಅಂತ ನನ್ನ ಶುಭಾಶಯ ಕೋರ್ತೇನೆ.
ಇದು ಇಲ್ಲ ಸ್ಥಳೀಯರ ಮಾತು. ಅಂದರೆ ದ ರೈಟ್ ನ್ಯೂಸ್ ಕನ್ನಡ ವಾಹಿನಿಯಿಂದ ಇಲ್ಲಿ ಒಂದು ಒಳ್ಳೆಯ ಕೆಲಸ ಆಗಿದೆ. ಮುಂದೆ ಕೂಡ ಈ ಇದೇ ಥರ ನಮ್ಮ ವಾಹಿನಿಯಿಂದ ಒಳ್ಳೆಯ ಕೆಲಸ ಆಗಲಿ ಅನ್ನುವಂಥ ಒಂದು ಅಭಿನಂದನೆಗಳನ್ನು ಜನ ಸಲ್ಲಿಸ್ತಾ ಇದ್ದಾರೆ. ಇನ್ನು ಈ ವಿಚಾರವಾಗಿ ನಾವು ಒಂದು ರೈಟ್ ನ್ಯೂಸ್ ವಾಹಿನಿಯಿಂದ ಜನತೆಗೆ ಒಂದು ಸಂದೇಶವನ್ನು ಕೊಡ್ತಿದ್ದೇವೆ. ನಿಮ್ಮ ಯಾವುದೇ ವಿಚಾರದಲ್ಲಿ ಅಥವಾ ಯಾವುದೇ ಜಾಗದಲ್ಲಿ ನಿಮ್ಮ ಏನೇ ಸಮಸ್ಯೆ ಇರಲಿ, ದ ರೈಟ್ ನ್ಯೂಸ್ ಕನ್ನಡ ವಾಹಿನಿಗೆ ನೀವು ಕೆಳಗೆ ಕೊಟ್ಟಿರ್ತಕ್ಕಂಥ ನಂಬರಿಗೆ ಮೆಸೇಜನ್ನು ಮಾಡ್ಬೋದು, ವಾಟ್ಸಪ್ಪಲ್ಲಿ ವೀಡಿಯೋಗಳನ್ನು ಕಳಿಸ್ಬೋದು, ಅಥವಾ ನಮಗೆ ಯಾವುದೇ ಒಂಥರ ಸಮಸ್ಯೆ ಇದ್ದರೆ ನೇರವಾಗಿ ಫೋನ್ ಮುಖಾಂತರ ನೀವು ನಮಗೆ ತಿಳಿಸಬಹುದು. ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ the right news Kannada.